ಪ್ರಿಯರೇ, ನನ್ನ ಕೈಲಿ ಎರಡು ಚಿಕ್ಕ ಹಕ್ಕಿಗಳಿದೆ ನೋಡಿ. ತಾಯಿ ಬಿಟ್ಟು ಹೋದ ಎರಡು ಹಕ್ಕಿಗಳು, ಅನಾಥವಾಗಿ ಸಿಕ್ಕಿದ ಎರಡು ಹಕ್ಕಿಗಳು. ಅದನ್ನು ತೆಗೆದುಕೊಂಡು ಬಂದು ನೋಡಿ, ನಾನು ಏನು ಕೊಡ್ತೇನೋ ಅದನ್ನು ಹಕ್ಕಿಗಳು ತಿಂತದೆ. ನಾನು ಹಕ್ಕಿಗಳನ್ನು ತಂದ ಮೇಲೆ ಕೆಲವು ಪರೀಕ್ಷೆ, ಕೆಲವು ಕಾರ್ಯಗಳನ್ನೆಲ್ಲ ಅದರ ಕುರಿತಾಗಿ ರಿಸರ್ಚ್ ಮಾಡಿ ಏನು ಆಹಾರ ಕೊಡ್ಬೋದು. ಇದರ ಹೆಸರು ಸನ್ಬರ್ಡ್. ಸೊ ಇದನ್ನು ಪಂಜರದಲ್ಲಿ ಏನೂ ಹಾಕಿಲ್ಲ, ಜಸ್ಟ್ ತಾಯಿ ಬಿಟ್ಟು ಹೋದ ಚಿಕ್ಕ ಮರಿಗಳಾಗಿತ್ತು. ಆದರೆ ಇದನ್ನು ತಗೊಂಡು ಬಂದು ಅದಕ್ಕೆ ಏನು ಆಹಾರ ಕೊಡ್ಬೋದು ಅಂತೆಲ್ಲ ನೋಡಿ ಅದಕ್ಕೆ ಆಹಾರವನ್ನೆಲ್ಲ ಪ್ರಿಪೇರ್ ಮಾಡಿ, ಫ್ರೂಟ್ಸ್ ತಿನ್ನುತ್ತೆ, ಎಲ್ಲವನ್ನು ಪ್ರಿಪೇರ್ ಮಾಡಿ ಎಷ್ಟು ಸಂರಕ್ಷಿತ. ಮೊದಲು ಬಂದಾಗ ತುಂಬ ಭಯ ಅದಕ್ಕೆ, ಎದುರ್ತಾ ಇತ್ತು. ಆದರೆ ಈಗ ಅದಕ್ಕೆ ಗೊತ್ತಾಯಿತು ನನ್ನ ಕೈಯಲ್ಲಿ ಅದು ಸುರಕ್ಷಿತ. ಯಾಕೆಂದರೆ ಸುರಕ್ಷಿತವಾದ ಈ ಹಕ್ಕಿಗಳು ನನ್ನ ಕೈಯಲ್ಲಿರುವಾಗ ಅದಕ್ಕೆ ಬೇಕಾದಂಥ ಆಹಾರ ಎಲ್ಲ ಸಮಯಕ್ಕೆ ತಕ್ಕ ಹಾಗೆ 2 ಗಂಟೆಗೊಮ್ಮೆ ನಾನು ಕರೆಕ್ಟಾಗಿ ಫುಡ್ ಕೊಡುತ್ತೇನೆ. ಆ ಫುಡ್ ಹಿಡ್ಕೊಂಡು ಬಂದಾಗ ಅದು ಬಾಯಿ ತೆರೆಯುತ್ತೆ, ಎಲ್ಲ ಮಾಡುತ್ತೆ, ತಿನ್ನುತ್ತೆ, ಚೆನ್ನಾಗಿ ನಿದ್ದೆ ಮಾಡುತ್ತೆ, ನನ್ನ ಜೊತೆನೇ ಇದೆ. ಇನ್ನೊಂದು ಸ್ವಲ್ಪ ಕಾಲ ಅದಕ್ಕೆ ಹಾರುವ ಶಕ್ತಿ ಬಂದ ತಕ್ಷಣ ಅದನ್ನು ಪಂಜರದಲ್ಲಿ ಏನು ಇಡಲ್ಲ, ಅದನ್ನು ಹೀಗೆ ಬಿಟ್ಟುಬಿಡ್ತೀನಿ, ಅದು ಹಾರಿ ಹೋಗ್ಬಿಡುತ್ತೆ. ಅದರ ಕಾಲಲ್ಲಿ ಅದು ನಿಲ್ಲಕ್ಕೆ ಶಕ್ತವಾಗುವಾಗ ಅದು ಹಾರೋಗುತ್ತೆ. ಅದಕ್ಕೆ ರೆಕ್ಕೆ ಬಡಿಯುವ ಶಕ್ತಿ ಬರುವಾಗ ಅದು ಹಾರೋಗುತ್ತೆ. ಇದನ್ನು ನೋಡುವಾಗ ನನಗೊಂದು ವಿಷಯ ಅರ್ಥವಾಯಿತು. ನಾನು ಹೀಗೆ ಆಲೋಚನೆ ಮಾಡ್ತಾಯಿದ್ದೆ, ನಮ್ಮ ಕರ್ತನ ಪ್ರೀತಿ ನೋಡಿ, ನಾವು ನಮ್ಮ ಕರ್ತನ ಅಂಗೈಯಲ್ಲಿ ಸುರಕ್ಷಿತವಾಗಿದ್ದೇವೆ ಅಲ್ವಾ, ಯಾವ ಭಯ ಇಲ್ಲದೆ, ಇದಕ್ಕೆ ಯಾವ ಶತ್ರು ಭಯವೂ ಇಲ್ಲ. ನಮ್ಮ ಕರ್ತನ ಕೈಯಲ್ಲಿ ನಾವಿರುವಾಗ ನಾವು ಸಹ ಹಾಗೆ ಪ್ರಿಯರೇ. ಇದನ್ನು ನೋಡುವಾಗ ನಾನು ಅನ್ಕೋತಾ ಇದ್ದೆ, ಎಷ್ಟು ಸುರಕ್ಷಿತವಾಗಿ ಹಾರಾಡುವ ಹಕ್ಕಿ ಆದರೂ ಸಹ ನನ್ನ ಕೈಯಲ್ಲಿ ಬರುವಾಗ ನಾನು ಕೊಡುವ ಆಹಾರ ತಿಂದು ಅದು ಸುರಕ್ಷಿತವಾಗಿ ನನ್ನ ನೋಡಿದ ತಕ್ಷಣ ಅದು ಬಾಯಿ ತೆರೆಯುತ್ತೆ. ಬಾಯಿ ತೆರೆದು ಏನು ಕೊಡ್ತೇನೋ ಅದು ತಿಂದು ಹಕ್ಕಿ ನನ್ನ ಜೊತೆನೇ ಇರುತ್ತೆ. ಹಾಗೆ ಇನ್ನೊಂದು ಸ್ವಲ್ಪ ಕಾಲ ಆದಾಗ ಅದು ಆರೋಗುತ್ತೆ. ಹಾಗೆ ಯಾವಾಗಲೂ ನಮ್ಮ ಕರ್ತನು ನಮ್ಮನ್ನು ತನ್ನ ಕೈಯಲ್ಲಿಟ್ಟು ಸಂರಕ್ಷಿಸ್ತಾನೆ. ಆತನು ನಮ್ಮನ್ನು ಯಾವಾಗಲೂ ನಡೆಸುವ ದೇವರಲ್ವಾ. ಅದು ಮಾತ್ರ ಅಲ್ಲ, ನಾವು ಆರಲಿಕ್ಕೆ ಶಕ್ತರಾದ ದುಷ್ಟನಿಗೆ ವಿರುದ್ಧವಾಗಿ ನಾವು ನಿಲ್ಲಕ್ಕೆ ತಯಾರಾಗುವವರೆಗೆ ನಮ್ಮನ್ನು ಆತನು ಚೆನ್ನಾಗಿ ಪ್ರಿಪೇರ್ ಮಾಡಿದ ನಂತರವಾಗಿ ಯಾವಾಗ ಆ ಶಕ್ತಿಯನ್ನು ನಾವು ಹೊಂದ್ಕೊಳ್ತೇವೋ, ನಮ್ಮ ದೇವರು ಮಾಡೋ ಕಾರ್ಯ ಏನು ಗೊತ್ತಾ? ನಮ್ಮನ್ನು ಹಾಗೆ ಫ್ರೀಯಾಗಿ ಬಿಟ್ಬಿಡ್ತಾರೆ. ನಾವು ಜಯಿಸಲಿಕ್ಕೆ ಸಮರ್ಥರಾದಾಗ ನಮ್ಮನ್ನು ಫ್ರೀಯಾಗಿ ಬಿಟ್ಬಿಡ್ತಾರೆ. ಅದರಿಂದ ಭಯಪಡಬೇಡ್ರಿ. ಹೆತ್ತ ತಾಯಿ ಮರೆತರು ಆತನ ಮರೆಯುವ ದೇವರಲ್ಲ. ಆತ ನಮ್ಮ ದೇವರು ತಾಯಿ ಮರೆತರೂ ಮರೆಯುವ ದೇವರಲ್ಲ. ಇದು ನೋಡಿ, ತಾಯಿ ಇಲ್ಲದ ಮರಿಗಳು ಹೇಗೆ ನನ್ನ ಕೈಯಲ್ಲಿ ಸುರಕ್ಷಿತವೋ ಅದೇ ರೀತಿಯಲ್ಲಿ ನಾವು ನಮ್ಮ ಕರ್ತನ ಕೈಯಲ್ಲಿ ಸುರಕ್ಷಿತವಾಗಿದ್ದೇವೆ. ಅದೇ ಯೆಶಾಯ ಪ್ರವಾದನೆ ಪುಸ್ತಕದಲ್ಲಿ ಹೇಳುವಂಥದ್ದು, ಹೆತ್ತ ತಾಯಿ ತನ್ನ ಕೂಸನ್ನು ಮರೆತರೂ ನಾನು ಮರೆ. ಈ ಮರಿಗಳು ಹೇಗೆ ಸುರಕ್ಷಿತವೋ ಹಾಗೆಯೇ ನಾವು ನಮ್ಮ ಕರ್ತನ ಕೈಯಲ್ಲಿ ಸುರಕ್ಷಿತವಾಗಿದ್ದೇವೆ. ಆದ್ದರಿಂದ ಕಳವಳ ಪಡಬೇಡ್ರಿ. ಈ ಮರಿಗಳ ನೋಡ್ರಿ, ಎಷ್ಟು ಸಂತೋಷವಾಗಿದೆ ಆ ಮರಿಗಳು. ನೋಡಿ ನೋಡಿ, ಆಹಾರಕ್ಕಾಗಿ ಯಾವ ರೀತಿ ನೋಡಿ. Thank you.